ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಸ್ವಾಮಿ ಕೊರಗಜ್ಜ ತುಳುನಾಡಿನ ಪವರ್ಫುಲ್ ದೈವ. ಅಜ್ಜನ ಈ ಹೆಸರಿನಲ್ಲಿಯೇ ಏನೋ ಒಂದು ರೀತಿಯಾದಂತಹ ಶಕ್ತಿ ಇದೆ. ಹೆಸರು ಕೇಳುವಾಗಲೇ ನಮ್ಮ ಮನಸ್ಸಿನಲ್ಲಿರುವ ಎಲ್ಲ ಕಷ್ಟಗಳು ಕೂಡ ದೂರವಾದಂತೆ ಅನಿಸುತ್ತೆ. ಭಕ್ತರಿಗೆ ಎಂತಹುದೇ ಕಷ್ಟ ಬರಲಿ, ಅಜ್ಜ ಎಂದರೆ ಸಾಕು, ಬೇರೇನು ಬೇಡ, ಅಜ್ಜನೇ ಸಾಕ್ಷಾತ್ ಬಂದು ಕೈ ಹಿಡಿದು ನಡೆಸ್ತಾರೆ ಅನ್ನೋದು ತುಳುವರ ಬಲವಾದ ನಂಬಿಕೆ. ಅಜ್ಜನಿಗೆ ಕೇವಲ ಒಂದು ಧರ್ಮದ ವರ್ಗದ ಭಕ್ತರಿಲ್ಲ. ಅಜ್ಜ ಜಾತಿ ಧರ್ಮ ಮೀರಿದ ಮಾಯಕಾರ, ಕಷ್ಟಕ್ಕೆ ಜೊತೆಯಾಗುವಂತಹ ಜೊತೆಗಾರ, ಸಮಸ್ತ ತುಳುನಾಡಿನ ಶಕ್ತಿ ಭಕ್ತಿ ಎಲ್ಲವೂ ಕೂಡ ಆಗಿದ್ದಾರೆ. ಘಟನೆ ಏನಾಯಿತು ಅನ್ನೋದನ್ನು ಹೇಳುವುದಕ್ಕೂ ಮೊದಲು ಕಳೆದ ಕೆಲವು ತಿಂಗಳ ಹಿಂದೆ ನಡೆದಿರುವಂತಹ ಘಟನೆಯನ್ನು ಇಲ್ಲಿ ನೆನಪಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಒಂದು ವರ್ಷದ ಹಿಂದಿನ ಕತೆ ಇದು. ಆಗ ತಾನೇ ಕಾಂತಾರ ಸಿನಿಮಾ ರಿಲೀಸ್ ಆದಂತಹ ಸಂದರ್ಭ. ಪ್ರತಿಯೊಬ್ಬರು ಕೂಡ ಸಿನಿಮಾದ ಬಗ್ಗೆ ಹೆಮ್ಮೆ ಪಡ್ತಾ ಇದ್ರು. ಕನ್ನಡ ಇಂಡಸ್ಟ್ರಿಗೆ ಒಂದೊಳ್ಳೆಯ ಉತ್ತಮವಾದಂತಹ ಸಿನಿಮಾ ಬಂತು, ಪ್ಯಾನ್ ಇಂಡಿಯಾ ಸಿನಿಮಾ. ಎಲ್ಲ ಕಡೆ ಇಡೀ ವಿದೇಶದಲ್ಲೂ ಕೂಡ ನೋಡಿದ್ರು. ಭಾಳಷ್ಟು ನಮ್ಮ ಸಂಸ್ಕೃತಿ ಹೆಚ್ಚಾಯಿತು, ದೈವಾರಾಧನೆಯ ಆ ಒಂದು ಮೌಲ್ಯ ಎಲ್ರಿಗೂ ತಿಳಿಯುವಂತಾಯಿತು ಅನ್ನುವಂತಹ ಖುಷಿ ನಮಗೆಲ್ರಿಗೂ ಕೂಡ ಇತ್ತು. ಇದು ಒಂದು ಹೆಮ್ಮೆಯ ವಿಚಾರ ಅಂತೇಳಿ ರಿಷಬ್ ಶೆಟ್ಟಿ ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿದ್ರು ಎಲ್ಲರೂ ಕೂಡ. ಆದರೆ ಕೆಲವರು ಇದರಿಂದ ನಮಗೇನಾದರೂ ಲಾಭ ಆಗ್ಬೋದಾ ಅನ್ನೋದನ್ನು ಯೋಚನೆ ಮಾಡ್ಕೊಳ್ತಾರೆ. ಅಂತಹ ಯೋಚನೆಯನ್ನು ಮಾಡಿದ್ದು ಮೈಸೂರಿನಲ್ಲಿ ಒಂದು ಕೊರಗಜ್ಜನ ಕಟ್ಟೆ ತೆಗೆದರು, ಜೊತೆಗೆ ಗುಳಿಗನ ಕಟ್ಟೆಯನ್ನು ಕೂಡ ತೆಗೆದರು. ಈ ವಿಚಾರ ಹೊರಬೀಳ್ತಿದ್ದಂತೆ ಕರಾವಳಿಯಾದ್ಯಂತ ಭಾರೀ ವಿರೋಧ ವ್ಯಕ್ತವಾಯಿತು. ತುಳುನಾಡಿನ ದೈವ ಭಕ್ತರ ವಿರೋಧದ ನಡುವೆಯೂ ಕೂಡ ಮೈಸೂರಿನಲ್ಲಿ ಕೊರಗಜ್ಜನ ಗುಡಿ ನಿರ್ಮಾಣ ಆಗುತ್ತೆ, ಆರಾಧನೆಯು ಕೂಡ ಶುರುವಾಗುತ್ತೆ, ಭಕ್ತರು ಅಲ್ಲಿಗೆ ಬರೋದಕ್ಕೂ ಕೂಡ ಶುರು ಮಾಡ್ಕೋತಾರೆ. ಎಲ್ಲರೂ ಹೇಳಿದ್ದು ಒಂದೇ ಮಾತು, ನಮ್ಮ ದೈವ ಅಲ್ಲಿ ಹೇಗೆ ನೆಲೆ ನಿಲ್ತದೆ, ತುಳುನಾಡಿನ ಅಜ್ಜ ಅಲ್ಲಿ ಯಾವ ರೀತಿಯಲ್ಲಿ ನೆಲೆ ನಿಲ್ತಾರೆ? ಯಾಕೆಂದರೆ ತುಳುನಾಡಿನ ದೈವಕ್ಕೆ ತುಳುನಾಡಿನ ಆಚಾರ ವಿಚಾರಗಳೇ ಆಗಬೇಕು. ದೈವ ತನ್ನ ನೆಲೆಯನ್ನು ಬಿಟ್ಟು ಬೇರೆ ಯಾವ ಸ್ಥಳಕ್ಕೂ ಹೋಗಲ್ಲ. ಅಜ್ಜನ ಆರಾಧಿಸುವ ಸ್ಥಳಕ್ಕೆ ಭಕ್ತರು ಬರಬೇಕು ಹೊರತು ಆ ದೈವವನ್ನೇ ಅಲ್ಲಿಗೆ ತೆಗೆದುಕೊಂಡು ಹೋಗುವುದು ಸೂಕ್ತವಲ್ಲ. ಇದು ದೈವ ನಿಂದನೆ ಅನ್ನುವಂತಹ ವಿರೋಧ ವ್ಯಕ್ತವಾಗುತ್ತೆ. ಕ್ರಮ ತಪ್ಪಿದರೆ ಮುಂದೆ ಭಾರಿ ಅನಾಹುತ ಆಗ್ಬೋದು. ಇದನ್ನು ಮುಂಚಿತವಾಗಿ ಎಚ್ಚರಿಸಲಾಗತ್ತೆ. ಇದೆಲ್ಲದಕ್ಕೂ ಕೂಡ ಯಾವುದಕ್ಕೂ ಕೂಡ ಕ್ಯಾರೇ ಅನ್ನದೇ ಮೈಸೂರಿನ ದಟ್ಟಗಳ್ಳಿ ಬಳಿ ಅಜ್ಜನ ಸೇವೆ ನಡೀತಾ ಇತ್ತು. ಪ್ರತಿನಿತ್ಯವೂ ಕೂಡ ಭಾರೀ ಜನರು ಕೂಡ ಅಲ್ಲಿ ಸೇರ್ತಾ ಇದ್ರು. ಸಮರ್ಪಕ ರೀತಿಯಲ್ಲಿ ಅಜ್ಜನ ಪೂಜೆ ನಡೆಸದೇ ದೈವ ಭಕ್ತರ ಕೆಂಗಣಿಗೆ ಗುರಿಯಾಗುತ್ತಲೇ ಇದ್ದ ಅಲ್ಲಿನ ದೈವಾರಾಧಕ ತೇಜಕುಮಾರ ಅನ್ನುವಾತನ ಸಾಂಸಾರಿಕ ಜೀವನದಲ್ಲಿ ಇತ್ತೀಚೆಗೆ ಬಿರುಗಾಳಿ ಏಳಲಿಕ್ಕೆ ಆರಂಭ ಆಗುತ್ತೆ. ಅಂದರೆ ಅದ್ ಈ ಮಾತುಗಳನ್ನೆಲ್ಲ ಉಲ್ಲಂಘನೆ ಮಾಡಿದಂತಹ ತೇಜಕುಮಾರ್ ಅನ್ನುವಾತನ ಸಾಂಸಾರಿಕ ಜೀವನದಲ್ಲಿ ಮೊದಲನೆಯದಾಗಿ ಬಿರುಗಾಳಿ ಏಳುತ್ತೆ. ಆತನಿಗೆ ಪತ್ನಿ ಜೊತೆ ಕಲಹ ಹೆಚ್ಚಾಗುತ್ತೆ. ಇನ್ನು ದೈವಸ್ಥಾನ ಮಾಡಿದ್ದ ಜಾಗದ ವಿವಾದ ಕೂಡ ಹೊತ್ತಿಕೊಳ್ಳಲು ಆರಂಭ ಆಗತ್ತೆ. ಈ ಜಾಗ ನಮ್ಮದು ಅಂತ ಒಂದು ಪಂಗಡದವರು, ಇಲ್ಲ ಇದು ನಮ್ಮದು ಅನ್ನುವಂಥ ತೇಜಕುಮಾರ್ ಅವರ ಪಂಗಡದವರು, ಹೀಗೆ ಅಲ್ಲಿ ಪರಸ್ಪರ ಬಡಿದಾಟ ಗಲಾಟೆ ಹೆಚ್ಚಾಗತ್ತೆ. ಒಂದು ಹಂತದಲ್ಲಿ ಇದು ತಾರಕಕ್ಕೂ ಹೋಗುತ್ತೆ. ಇದೀಗ ದೈವಾರಾಧಕ ತೇಜಕುಮಾರ್ ಎಂಬಾತ ನಾಪತ್ತೆಯಾಗಿದ್ದಾನೆ. ಕಳೆದ ಒಂದು ತಿಂಗಳಿನಿಂದ ಈ ದೈವಸ್ಥಾನಕ್ಕೆ ಬೀಗ ಜಡಿಯಲಾಗಿದೆ. ಆ ಸ್ಥಳಕ್ಕೆ ಈಗಾಗಲೇ ಪೊಲೀಸರು, ತಹಶೀಲ್ದಾರರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಬೀಗ ಜಡಿದರೂ ಕೂಡ ಆ ಜಾಗಕ್ಕೆ ಇದೀಗ ಭಕ್ತರು ಬಂದು ಕೈ ಮುಗಿದು ಹೋಗುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ನಾವು ಕೊರಗಜ್ಜನನ್ನ ಯಾಕೆ ನಂಬ್ತೀವಿ ಹೇಳಿ? ಪ್ರತಿ ಸಲವೂ ಕೂಡ ನಾವು ಕೊರಗಜ್ಜನನ್ನು ನಂಬುವುದು ಕಷ್ಟಕಾಲ ಬಂದಾಗ. ಒಂದು ಅಮೂಲ್ಯ ವಸ್ತುಗಳು, ಅದು ಚಿನ್ನಾಭರಣ ಆಗಿರ್ಬೋದು, ಅಥವಾ ಪರ್ಸ್ ಆಗಿರ್ಬೋದು, ಅಥವಾ ನಾವು ಸಾಕಿದ ಗೋವು ಆಗಿರ್ಬೋದು, ಕಳೆದು ಹೋದಂಥ ಸಂದರ್ಭದಲ್ಲಿ ಅಥವಾ ಸಂತಾನ ಭಾಗ್ಯ ಒಲಿದು ಬಾರದ ಹಿನ್ನೆಲೆಯಲ್ಲಿ, ಜಾಗದ ಬಿಕ್ಕಟ್ಟು ಹೆಚ್ಚಾದಂತಹ ಸಂದರ್ಭದಲ್ಲಿ, ಮಕ್ಕಳ ಶಿಕ್ಷಣ ಕೈಗೂಡದಂಥ ಸಂದರ್ಭದಲ್ಲಿ ಕೊರಗಜ್ಜನಿಗೆ ಕೈ ಮುಗಿದು ಬೇಡ್ತೀವಿ. ಅಜ್ಜ, ಬೀಡ, ಚಕ್ಕುಲಿ, ಮದ್ಯ ಎಲ್ಲವನ್ನು ನಿನಗೆ ಸಮರ್ಪಿಸಿದ್ದೇನೆ, ನೀನೇ ಕಾಪಾಡು ಅಂತ ಅಜ್ಜನಿಗೆ ಹರಕೆಯನ್ನು ಹೊತ್ತುಕೊಳ್ಳುವುದನ್ನು ನಾವು ನೋಡಿದ್ದೇವೆ. ಅದನ್ನು ಅಜ್ಜ ಪರಿಹರಿಸಿದಂತಹ ಅನೇಕ ಜ್ವಲಂತ ಉದಾಹರಣೆಗಳು ಇದ್ದಾವೆ. ತುಳುನಾಡಿನ ಸಂಪ್ರದಾಯ, ಆಚರಣೆ ಘಟ್ಟದ ಮೇಲೆ ಎಲ್ಲೂ ಒಂದು ಕಡೆ ಮಾಡೋದಕ್ಕೆ ಅವಕಾಶ ಇಲ್ಲ. ಇದನ್ನು ಮೀರಿ ನಿಂತವರಿಗೆ ಇದೀಗ ಸ್ವಾಮಿ ಕೊರಗಜ್ಜನೇ ತಕ್ಕ ಶಾಸ್ತಿಯನ್ನು ಮಾಡಿದಂತಿದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಕೊನೆಗೆ ಒಂದು ಮಾತು ಹೇಳಲೇಬೇಕು. ತುಳುನಾಡಿನ ದೈವಗಳ ಹೆಸರಿನಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ನಿಂತರೆ ಅದರಿಂದ ಒಳಿತಾದ ಉದಾಹರಣೆ ಎಲ್ಲೂ ಇಲ್ಲ.
ದೈವ ಅಭಯ ಕೊಟ್ಟು ಬೆಳಗಿದ ನೂರಾರು ಕುಟುಂಬಗಳಿದ್ದಾವೆ. ಆದರೆ ದೈವದ ಕೆಂಗಣ್ಣು ಬಿದ್ದ ಯಾವ ಕುಟುಂಬಗಳು ಕೂಡ ಉಳಿದ ಉದಾಹರಣೆಯೇ ಇಲ್ಲ. ಇದು ದೈವಾರಾಧಕರ ನಂಬಿಕೆಯಾಗಿದೆ. ತುಳುನಾಡಿನ ಜನ ದೇವರಿಗಿಂತ ಹೆಚ್ಚು ದೈವವನ್ನೇ ನಂಬ್ತಾರೆ. ಹಾಗಾಗಿ ಇಂತಹ ಘಟನೆಗಳಿಂದ ಜನ ಇನ್ನಾದರೂ ಕೂಡ ಬುದ್ಧಿ ಕಲಿಯಬೇಕಾಗಿದೆ. ಸಿಕ್ಕಿ ಸಿಕ್ಕಿದಲ್ಲೆಲ್ಲ ದೈವದ ಗುಡಿ ಕಟ್ಟಿದರೆ ಕೊನೆಗೆ ಹುಚ್ಚರಂತೆ ಅಲೆದಾಡಬೇಕಾಗಿ ಬರಬಹುದು. ಭಕ್ತಿ ಇದ್ದರೆ ನೇರವಾಗಿ ತುಳುನಾಡಿಗೆ ಬನ್ನಿ, ಕೈ ಮುಗಿಯಿರಿ, ಆ ದೈವಗಳ ಅಭಯ ನಿಮಗೆ ಸದಾ ಸಿಗುತ್ತೆ. ಈ ಬಗ್ಗೆ ನಿಮಗೇನನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.